ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಶಿವಗಂಗೆ ಬೆಟ್ಟದ ತಪ್ಪಲಿನಲ್ಲಿ ಹುರಿಯಪ್ಪನಪಾಳ್ಯ ಗ್ರಾಮದಲ್ಲಿ ಗುರುವಾರ ಬೆಳಗ್ಗೆ ಗಂಡು ಚಿರತೆಯೊಂದು ಬೋನಿಗೆ ಬಿದ್ದಿದೆ. ಅರಣ್ಯ ಇಲಾಖೆ ಪ್ರಕಾರ ಸುಮಾರು ಆರರಿಂದ ಏಳು ವರ್ಷದ ಚಿರತೆ ಇದಾಗಿದ್ದು, ದೈತ್ಯಾಕಾರದಲ್ಲಿ ಚಿರತೆ ಬೋನಿನಲ್ಲಿ ಕಂಡಿದೆ. ಈ ಚಿರತೆಯನ್ನ ಬನ್ನೇರುಘಟ್ಟ ಚಿರತೆಯ ಜೈವಿಕ ವನಕ್ಕೆ ಸಾಗಿಸಲಾಗ್ತಿದೆ. ಎರಡು ತಿಂಗಳ ನಂತರ ನಾಲ್ಕನೇ ಚಿರತೆ ಬೋನಿಗೆ ಬಿದ್ದಿದೆ. ಶಿವಗಂಗೆ ಬೆಟ್ಟದ ತಪ್ಪಲಿನಲ್ಲಿ ಕಂಬಾಳು ಗೊಲ್ಲರಹಟ್ಟಿ ಭಾಗದಲ್ಲಿ ಅರಣ್ಯ ಇಲಾಖೆ ನವೆಂಬರ್ ಇಪ್ಪತ್ತರ ನಂತರ ಹನ್ನೊಂದು ದಿನದ ಕಾರ್ಯಾಚರಣೆಯಲ್ಲಿ ಮೂರು ಚಿರತೆ ಈ ಹಿಂದೆ ಬೋನಿಗೆ ಬಿದ್ದಿತ್ತು. ಇದರಲ್ಲಿ ಎರಡು ಗಂಡು ಹಾಗೂ ಒಂದು ಹೆಣ್ಣು ಚಿರತೆ ಇದುವರೆಗೂ ಬೋನಿಗೆ ಬಿದ್ದಿದೆ. ಜನವರಿ ಹದಿನಾರರ ಗುರುವಾರ ನಾಲ್ಕನೇ ಚಿರತೆ ಬೋನಿಗೆ ಬಿದ್ದಿರೋದು. ಈ ಭಾಗದಲ್ಲಿ ಇನ್ನೂ ಚಿರತೆಗಳಿವೆ ಎಂಬ ಆತಂಕದಲ್ಲಿ ಸ್ಥಳೀಯರಿದ್ದಾರೆ. ಕಾರ್ಯಾಚರಣೆಯಲ್ಲಿ ಆರ್ಎಫ್ಒ ಮಂಜುನಾಥ್, ಹಲವಾರು ಅರಣ್ಯ ಸಿಬ್ಬಂದಿಗಳು ಹಾಜರಿದ್ದರು.
ಆ ಕೆಳಗಡೆ ಒಂದ್ ಕಟ್ಟಬೇಕಾಗಿತ್ತು ತಂತಿನ.
ಕಳ್ಸಿ ಕಳ್ಸಿ.
ಕಟ್ಟಿದೆ ಬಿಡು, ಏನಾಗಲ್ಲ, ಕಟ್ಟಿದೆ ಬಿಡೋಣ.